ಕೇವಲ 4 ದಿನಗಳಲ್ಲಿ ಒಂದು ದೇಶದ ಪ್ರಧಾನಮಂತ್ರಿ ರಾಜೀನಾಮೆ ಕೊಟ್ಟಿದ್ದಾರೆ. ಸಂಸತ್ತಿಗೆ ಬೆಂಕಿ ಹಚ್ಚಿದ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ. ಮಂತ್ರಿಗಳನ್ನ ರಸ್ತೆಯಲ್ಲಿ ಒಡೆದ ವಿದ್ಯಾರ್ಥಿಗಳನ್ನ ನೋಡ್ತಾ ಇದ್ದೀವಿ. ನೂರಾರು ಗಾಯಾಳುಗಳನ್ನ ನೋಡ್ತಾ ಇದ್ದೀವಿ. ಸಾವನ್ನಪ್ಪಿದ ನಿರಪರಾಧಿಗಳನ್ನ ನೋಡ್ತಾ ಇದ್ದೀವಿ. ಇದನ್ನ ಕೇಳಿದ್ರೆ ನಿಮ್ಗೆ ಅರಬ್ ದೇಶದ ಸ್ಟಿಂಗ್ ರೆವಲ್ಯೂಷನ್ ನೆನಪಾಗಬಹುದು. ಆದ್ರೆ ಆಶ್ಚರ್ಯವೇನೆಂದ್ರೆ ಇದು ಮಧ್ಯಪ್ರಾಚ್ಯದಲ್ಲಿ ಅಲ್ಲ, ಆಫ್ರಿಕಾದಲ್ಲೂ ಅಲ್ಲ, ನಮ್ಮ ನೆರೆಯ ದೇಶ ನೇಪಾಳದಲ್ಲಿ ನಡೆದಂತಹ ಘಟನೆ. ಜನರು ಯಾಕೆ ಇಷ್ಟು ಕೋಪಗೊಂಡ್ರು, ಸರ್ಕಾರ ಯಾಕೆ ಕುಸಿಯಿತು ಮತ್ತು ಈ ಘಟನೆಯಿಂದ ಭಾರತ ಏನನ್ನ ಕಲಿಬೇಕು? ಬನ್ನಿ, ಸಂಪೂರ್ಣ ಕಥೆಯನ್ನ ಕೇವಲ 10ರಿಂದ 15 ನಿಮಿಷಗಳಲ್ಲಿ ಹೇಳಿ ಮುಗಿಸ್ಬಿಡ್ತೇನೆ. 10 ನಿಮಿಷ ನೀವು ಟೈಮ್ ಕೊಡಿ, ನೇಪಾಳದಲ್ಲಿ ಏನ್ ನಡೀತು ಅನ್ನುವಂಥ ವಿಚಾರವನ್ನ ಸಂಪೂರ್ಣವಾಗಿ ನಿಮ್ಗೆ ತಲುಪಿಸುವಂತ ಕೆಲಸ ಮಾಡ್ತೇನೆ. ನೇಪಾಳದಲ್ಲಿ ಇಂದಿನ ಆಂದೋಲನವನ್ನ ಅರ್ಥ ಮಾಡ್ಕೊಳ್ಬೇಕಾದ್ರೆ ಮೊದಲು ಅದರ ಇತಿಹಾಸವನ್ನ ನೋಡಬೇಕು. 2006ರ ಮೊದಲು ನೇಪಾಳ ಒಂದು ರಾಜತಾಂತ್ರ ಮೊನಾರ್ಚಿ ರಾಷ್ಟ್ರ, ಅಂದ್ರೆ ದೇಶದ ಮುಖ್ಯಸ್ಥ ರಾಜನೇ ಆಗಿರ್ತಾನೆ. ಜನರಿಗೆ ಸತ್ಯವಾದಂತಹ ನಿಜವಾದಂತಹ ಪ್ರಜಾಪ್ರಭುತ್ವ ಯಾವುದೇ ಕಾರಣಕ್ಕೂ ಇರಲಿಲ್ಲ. 2001ರಲ್ಲಿ ನಡೆದ ರಾಜಮನೆತನದ ಹತ್ಯಾಕಾಂಡ ಎಲ್ರಿಗೂ ನೆನಪಿದೆ. ರಾಜಕುಮಾರ ದೀಪೇಂದ್ರ ತನ್ನ ತಂದೆ ರಾಜನನ್ನ, ತಾಯಿ ರಾಣಿಯನ್ನ ಸೇರಿ ಹಲವು ಮಂದಿಯನ್ನ ಗುಂಡಿಕ್ಕಿ ಕೊಂದಂತಹ ಘಟನೆ ನೇಪಾಳವನ್ನ ತಲ್ಲಣಗೊಳಿಸಿತ್ತು. ಈ ಘಟನೆ ಬಳಿಕ ರಾಜಮನೆತನದ ಮೇಲಿನ ಜನರ ನಂಬಿಕೆ ಕುಸಿದೋಗಿತ್ತು. 2006ರಲ್ಲಿ ಜನಾಂದೋಲನ, ಪೀಪಲ್ಸ್ ಮೂವ್ಮೆಂಟ್ ಆರಂಭ ಆಗುತ್ತೆ. ಲಕ್ಷಾಂತರ ಜನರು ಬೀದಿಗಿಳಿದು ರಾಜತಂತ್ರದ ವಿರುದ್ಧ ಹೋರಾಟವನ್ನ ನಡೆಸ್ತಾರೆ. ಕೊನೆಗೆ 2008ರಲ್ಲಿ ನೇಪಾಳ ರಿಪಬ್ಲಿಕ್ ಆಫ್ ನೇಪಾಳ ಆಗಿ ಘೋಷಿಸಲ್ಪಟ್ಟಿತ್ತು. ಅಂದ್ರೆ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ನಿಲ್ತು. ಆದ್ರೆ ಕತೆ ಇಲ್ಲೇ ಮುಗಿದೋಗಿಲ್ಲ. ಕಳೆದ 17 ವರ್ಷಗಳಲ್ಲಿ ನೇಪಾಳಕ್ಕೆ 13 ಪ್ರಧಾನಮಂತ್ರಿಗಳು ಬದಲಾವಣೆ ಆಗಿವೆ. ಯಾವ ಸರ್ಕಾರವೂ 2ರಿಂದ 3 ವರ್ಷಕ್ಕಿಂತ ಹೆಚ್ಚು ಕಾಲ ಅವಧಿಯಲ್ಲಿ ಉಳಿತಾನೇ ಇರಲಿಲ್ಲ. ಒಮ್ಮೆ ಕಮ್ಯುನಿಸ್ಟ್ ಬಂದ್ರೆ ಇನ್ನೊಮ್ಮೆ ಮಾವೋವಾದಿಗಳು, ಮತ್ತೆ ಅಲ್ಲಿ ಒಕ್ಕೂಟ ಸರ್ಕಾರ. ಇದರಿಂದ ಜನರಲ್ಲಿ ನಿರಾಶೆ, ನಮ್ಮ ದೇಶದಲ್ಲಿ ಸ್ಥಿರತೆ ಬರೋದೇ ಇಲ್ವಾ ಅಂತ ಯೋಚನೆ. ಹೀಗಾಗಿ ನೇಪಾಳದ ಹಿಂದಿನ ಸಂಕಷ್ಟಕ್ಕೆ ಮೂಲ ಕಾರಣ ಒಂದೇ, ಸ್ಥಿರ ಸರ್ಕಾರದ ಕೊರತೆ, ಭ್ರಷ್ಟಾಚಾರ, ಜನರ ನಿರೀಕ್ಷೆಗಳ ದ್ರೋಹ.
ಈ ಬಾರಿ ಜನರ ಕೋಪಕ್ಕೆ ಕಾರಣವಾದದ್ದು ಕೇವಲ ಒಂದು ಸರಳವಾದಂತಹ ನಿರ್ಧಾರ. ಸೆಪ್ಟೆಂಬರ್ 4, 2025 ನೇಪಾಳ ಸರ್ಕಾರವು ದೊಡ್ಡ ಘೋಷಣೆಯನ್ನ ಮಾಡುತ್ತೆ. ಒಟ್ಟಾರೆ 26 ಸೋಷಿಯಲ್ ಮೀಡಿಯಾ ಆಪ್ಗಳನ್ನ ನಿಷೇಧವನ್ನ ಮಾಡುತ್ತೆ. ಆ ಆಪ್ಗಳು ಯಾವುದು ಅಂತಂದ್ರೆ Facebook, YouTube, WhatsApp, TikTok, Instagram, X, Twitter ಎಲ್ಲವೂ ಈ 26 ಆಪ್ಗಳಲ್ಲಿ ಸೇರಿವೆ. ಇದಕ್ಕೆ ಸರ್ಕಾರ ಕೊಟ್ಟಂತಹ ಕಾರಣ, ಈ ಕಂಪನಿಗಳು ನೇಪಾಳದಲ್ಲಿ ತಮ್ಮ ಕಚೇರಿ ತೆಗೆಯಲಿಲ್ಲ, ಸರ್ಕಾರದ ನಿಯಮವನ್ನ ಪಾಲಿಸಲು ಸಿದ್ಧವಾಗಿರಲಿಲ್ಲ, ಅಲ್ಲದೆ ಜನರನ್ನ ಪ್ರಚೋದಿಸಲು, ಸುಳ್ಳು ಸುದ್ದಿ ಹರಡಲು, ಅಶ್ಲೀಲ ವಿಷಯ ಹಂಚಲು ಈ ಆಪ್ಗಳು ಕಾರಣವಾಗ್ತಾ ಇದೆ ಅಂತ ಸರ್ಕಾರ ಆರೋಪ ಮಾಡಿದೆ. ಆದ್ರೆ ಜನರ ದೃಷ್ಟಿಯಲ್ಲಿ ಇದು ಬೇರೆ. ಯುವಕರು ಇದನ್ನ ಸ್ವಾತಂತ್ರ್ಯದ ಮೇಲೆ ದಾಳಿ ಅಂತ ಅನ್ಕೋತಾ ಇದ್ದಾರೆ. ಇಂಟರ್ನೆಟ್ ಆಂದೋಲನದಲ್ಲಿ ಹುಟ್ಟಿದ ಜನಾಂಗಕ್ಕೆ ಇದು ಅವರ ಧ್ವನಿಯನ್ನ ಕಿತ್ತುಕೊಂಡಂತಾಗಿತ್ತು. ಹೀಗಾಗಿ ಆ್ಯಪ್ಗಳನ್ನ ನಿಷೇಧಿಸಿದ ಕ್ಷಣದಿಂದಲೇ ಜನರ ಕೋಪ ವಿಕೋಪಕ್ಕೆ ಹೇರಿ ಜ್ವಾಲೆಯಂತಾಗಿ ತೊಡಗಿಕೊಂಡಿತ್ತು. ಸರ್ಕಾರ 26 ಆ್ಯಪ್ಗಳನ್ನ ನಿಷೇಧಿಸಿದೆ ಅಂತ ಘೋಷಿಸಿದ ತಕ್ಷಣವೇ ನೇಪಾಳದ ಯುವಕರು ಕೈಕಟ್ಟಿ ಕುಳಿತುಕೊಳ್ಳಲಿಲ್ಲ. ಮೊದಲನೇ ಹೆಜ್ಜೆ ಇಟ್ಟಿದ್ದು VPN ಅನ್ನ ಉಪಯೋಗಿಸಿ ಆ್ಯಪ್ಗಳನ್ನ ನಿಷೇಧಿಸಿದ ಕ್ಷಣಕ್ಕೆ ಯುವಕರು VPN install ಮಾಡಿಕೊಂಡು ಮತ್ತೆ ಫೇಸ್ಬುಕ್, ಯೂಟ್ಯೂಬ್, ಟಿಕ್ ಟಾಕ್ ಅನ್ನು ಓಪನ್ ಮಾಡಿಕೊಂಡ್ರು. ಇದು ಸರ್ಕಾರದ ನಿರ್ಧಾರಕ್ಕೆ ನೇರವಾದಂತಹ ಸವಾಲಾಗಿತ್ತು. ಆದ್ರೆ ಹೋರಾಟ ಅಲ್ಲೇ ನಿಲ್ಲಿಲ್ಲ. ಸಾವಿರಾರು ವಿದ್ಯಾರ್ಥಿಗಳು, ಯುವಕರು ಸೇರಿಕೊಂಡು ಜೆನ್ ಜಿ ಪ್ರೊಟೆಸ್ಟ್ ಎಂಬ ಹೆಸರಿನಲ್ಲಿ ಆಂದೋಲನವನ್ನ ಶುರು ಮಾಡಿಬಿಟ್ರು. ಅವರ ಮಾತು, ನಮಗೆ ಕೆಲಸ ಕೊಡಿ, ಭ್ರಷ್ಟಾಚಾರವನ್ನ ತಡೆಗಟ್ರಿ, ಸ್ವತಂತ್ರವನ್ನ ಕಿತ್ತುಕೊಳ್ಳಬೇಡಿ ಅಂತ. ಪ್ರತಿಭಟನೆಯ ಸ್ವರೂಪ ಬದಲಾವಣೆ ಆಗ್ತಾ ತೊಡಗಿತು. ಕಾಲೇಜುಗಳು, ವಿಶ್ವವಿದ್ಯಾಲಯಗಳಿಂದ ವಿದ್ಯಾರ್ಥಿಗಳು ಬೃಹತ್ ಮೆರವಣಿಗೆಯನ್ನ ನಡೆಸಿದ್ರು. ಸರ್ಕಾರದ ಕಟ್ಟಡಗಳ ಮುಂದೆ ಕೂತು ಪ್ರತಿಭಟನೆಯನ್ನ ಮಾಡಿದ್ರು. ಗೋ ಓಲಿ ಗೋ ಎಂಬ ಘೋಷಣೆಗಳನ್ನ ಕೂಗಿದ್ರು. ಗೋ ಓಲಿ ಗೋ ಅಂದ್ರೆ ಏನು ಅಂತ ಯೋಚನೆ ಮಾಡ್ತಾ ಇರ್ಬೋದು. ಪ್ರಧಾನಿ KP Sharma Oli ವಿರುದ್ಧ ದೊಡ್ಡ ಆಕ್ರೋಶ ಆಂದೋಲನ ಆಗಾಗಲೇ ರಚನೆ ಆಗೋಗಿತ್ತು. ಇದರಿಂದ ಸರ್ಕಾರಕ್ಕೇನು ಸಿಗ್ನಲ್ ಸಿಕ್ಕಿತ್ತು ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಈ ಆಂದೋಲನ ಕೇವಲ ಆಪ್ಗಳಿಗಾಗಿ ಅಲ್ಲ, ಇದು ಜನರ ಅಸಮಾಧಾನ, ಯುವಕರ ಕೋಪ, ಸಂಪೂರ್ಣ ಸಿಸ್ಟಮ್ ವಿರುದ್ಧದ ಹೋರಾಟವೂ ಆಗಿತ್ತು. ಆಂದೋಲನ ಕೆಲವು ದಿನಗಳಲ್ಲಿ ಶಾಂತ ಪ್ರತಿಭಟನೆಯಿಂದ ಹಿಂಸಾತ್ಮಕ ಆಂದೋಲನಕ್ಕೆ ತಿರುಗುತ್ತಾ ಬಂತು. ಜನರ ಕೋಪವನ್ನ ನಿಯಂತ್ರಿಸಲು ಯಾರಿಗೂ ಸಾಧ್ಯವಾಗ್ತಾನೆ ಇರಲಿಲ್ಲ. ಸಂಸತ್ತಿಗೆ ಬೆಂಕಿಯನ್ನ ಇಟ್ಟರು. ಪ್ರತಿಭಟನಾಕಾರರು ನೇರವಾಗಿ ಸಂಸತ್ ಕಟ್ಟಡಕ್ಕೆ ನುಗ್ಗಿದ್ರು, ಅಲ್ಲಿ ಬೆಂಕಿಯನ್ನ ಹಚ್ಚಿದ್ರು, ದಾಖಲೆಗಳನ್ನ ಸುಟ್ರು. ಇದು ನೇಪಾಳ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕಂಡ ದೃಶ್ಯ ಅಂತ ಹೇಳ್ಬೋದು. ಹಣಕಾಸು ಮಂತ್ರಿ ಬೀದಿಯಲ್ಲಿ ಸಿಕ್ಕು ಬಿದ್ದು ಜನರಿಂದ ಹಲ್ಲೆಗೆ ನಾಯಿಯ ರೀತಿ ಹೊಡೆದ್ರು. ಮಾಜಿ ಪ್ರಧಾನಮಂತ್ರಿಯ ಮನೆಗೆ ಕೂಡ ದಾಳಿಯನ್ನ ಮಾಡಿದ್ರು. ನಾಯಕರ ಭದ್ರತೆ ಸಂಪೂರ್ಣ ಕುಸಿಯಿತು. ಮಾಜಿ ಪ್ರಧಾನಮಂತ್ರಿಯ ಹೆಂಡತಿಯನ್ನ ಜೀವಂತವಾಗಿ ಸುಟ್ಟಂತಹದ್ದು ನೇಪಾಳದ ಜೆನ್ಜಿ ಪ್ರೊಟೆಸ್ಟ್. 100ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಗಾಯಗೊಂಡಿದ್ರು. ಪೊಲೀಸರು ಗುಂಡಿನ ದಾಳಿಯನ್ನ ಮಾಡಿದ್ರು. ಕಣ್ಣಿನ ಅನಿಲ ಅಂದ್ರೆ ಸ್ಮೋಕ್ ಬಾಂಬ್ ಅನ್ನ ಸಿಡಿಸಿದ್ರು. ಇದರಿಂದ 20ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ರು. ನೇಪಾಳ ತನ್ನ ಸೇನೆಯನ್ನ ಕೂಡ ಬೀದಿಗಿಳಿಸಲಾಯಿತು. ಆದ್ರೆ ಸೇನೆ, ಪೊಲೀಸರು ಎಲ್ಲರೂ ಸೇರಿದ್ರು, ಜನರ ಕೋಪ ಮಾತ್ರ ನಿಲ್ತಾ ಇಲ್ಲ. ಇದು ಸ್ಪಷ್ಟವಾಗಿತ್ತು. ಈ ಆಂದೋಲನ ಕೇವಲ ಆಪ್ಗಳ ನಿಷೇಧಕ್ಕೆ ಸಂಬಂಧಪಟ್ಟ ವಿಚಾರವಲ್ಲ, ಇದು ಜನರ ಬದುಕಿನ ತೀವ್ರ ಅಸಮಾಧಾನದ ಸ್ಫೋಟ ಅಂತ ಹೇಳ್ಬೋದು. ಈ ಜನಾಂದೋಲನದ ಗಂಡಾಂತರದ ಹಿಂದೆ ಅಡಗಿರುವ ದೊಡ್ಡ ಕಾರಣವೇನೆಂದ್ರೆ ನಪೋ ಬೇಬಿ ಕಲ್ಚರ್. ನಪೋ ಬೇಬಿ ಅಂದ್ರೆ ನೆಪೋಟಿಸಂ ಬೇಬಿ ಅಂತ. ರಾಜಕಾರಣಿಗಳ ಮಕ್ಕಳು ಅವರ ಅಧಿಕಾರದ ಅವಧಿಯಲ್ಲಿ ಐಶ್ವರ್ಯ, ಅವಕಾಶ ಎಲ್ಲವೂ ಅವ್ರಿಗೆ ಸಿಗ್ತಾ ಇತ್ತು. ಸಾಮಾನ್ಯ ಜನರ ಸ್ಥಿತಿ, ನೇಪಾಳದಲ್ಲಿ ಉದ್ಯೋಗ ಸಿಗೋದೇ ಬಹಳ ದೊಡ್ಡ ವಿಚಾರ. ಸರ್ಕಾರಿ ಕೆಲಸಕ್ಕಾಗಿ ಲಂಚ ಕೊಡಬೇಕು, ವಿದೇಶಕ್ಕೆ ಹೋಗಿ ಕೆಲಸ ಮಾಡೋದೇ ಒಂದು ಏಕೈಕ ದಾರಿಯಾಗಿ ಉಳ್ಕೊಬಿಟ್ಟಿತ್ತು. ನಾಯಕರ ಮಕ್ಕಳ ಸ್ಥಿತಿ, ದುಬಾರಿ ಕಾರ್ನಲ್ಲಿ ಓಡಾಡ್ಕೊಂಡು, ಜಿಂಗಾಲಾಲ ಲೈಫ್ ಎಂಜಾಯ್ ಮಾಡ್ಕೊಂಡು, ದುಬಾರಿ ಹೋಟೆಲ್ಗಳಲ್ಲಿ ಪಾರ್ಟಿಗಳು ಮಾಡ್ಕೊಂಡು, ವಿದೇಶ ಪ್ರವಾಸ ಮಾಡ್ಕೊಂಡು, ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಸುರಿ ಫೋಟೋಗಳನ್ನ ಹಾಕುವಂಥದ್ದು. ಜನರಿಗೆ ಇದು ಅಸಹನೀಯವಾಗಿ ಕಾಣಿಸುತ್ತೆ. ನಾವು ಬೆವರನ್ನು ಸುರಿಸ್ತಾ ಇದ್ದೀವಿ, ನಮ್ಮ ಮಕ್ಕಳಿಗೆ ಭವಿಷ್ಯ ಇಲ್ಲ, ಆದ್ರೆ ನಾಯಕರ ಮಕ್ಕಳು ನಮ್ಮ ತೆರಿಗೆ ಹಣದಲ್ಲಿ ವೈಭವದ ಜೀವನವನ್ನು ನಡೆಸ್ತಾ ಇದ್ದಾರೆ. ಈ ಕೋಪವೇ ಹಠ ನೆಪೋ ಬೇಬಿ ಹ್ಯಾಶ್ ಟ್ಯಾಗ್ ಮೂಲಕ ವೈರಲ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಹೀಗಾಗಿ ಪ್ರತಿಭಟನೆ ಕೇವಲ ಆಪ್ಗಳಿಗಾಗಿ ಅಲ್ಲ ಅಂತ ನಾನು ಹೇಳಿದ್ದು. ಇದು ಅಸಮಾನತೆ, ಭ್ರಷ್ಟಾಚಾರ ಮತ್ತು ರಾಜಕೀಯ ಕುಟುಂಬಗಳ ವಿರುದ್ಧ ಹೋರಾಟವಾಗಿ ಬದಲಾಗ್ತಾ ಇತ್ತು. ನೇಪಾಳದ ಸರ್ಕಾರದ ಈ ಅಜಾಗರೂಕ ನಡೆ ಕೇವಲ ಜನರ ವಿರೋಧವನ್ನ ಹೆಚ್ಚಿಸಲಿಲ್ಲ, ಜನತೆ ರಸ್ತೆ ಮೇಲೆ ಕೂಗುವಂತೆ ಮಾಡಲಾಯಿತು. ನಮಗೆ ಅಭಿವೃದ್ಧಿ ಬೇಕು, ನಮಗೆ ಭ್ರಷ್ಟಾಚಾರ ಬೇಡ ಅನ್ನುವಂತಹ ಘೋಷಣೆಯನ್ನ ಕೂಗಿದ್ರು. ಆದರೆ ಕಠ್ಮಂಡುವಿನ ಸಿಂಹಾಸನದಲ್ಲಿ ಕೂತಿರುವ ಆಡಳಿತಗಾರರಿಗೆ ಜನರ ಧ್ವನಿ ಕೇಳಿಸ್ಲಿಲ್ಲ. ಅವರು ಇನ್ನ ವಿದೇಶಿ ಸಾಲ, ಚೀನಾ ಮತ್ತು ಅಮೆರಿಕ ಒಪ್ಪಂದಗಳ ಹಿಂದೆ ಓಡಾಡ್ಕೊಂಡು ನೆಮ್ಮದಿಯಾಗಿದ್ರು. ಇದೇ ಹೊತ್ತಿನಲ್ಲಿ ಭಾರತವನ್ನ ನೆನಪಿಸ್ಕೊಳ್ಳಿ. ಇಲ್ಲಿ ಯಾವ ಸರ್ಕಾರ ಬಂದರೂ ರೈತರಿಗೆ ಬೆಂಬಲ ನೀಡುವ MSP ಇರಲೇಬೇಕು, ಸಣ್ಣ ಕಾರ್ಮಿಕರಿಗೆ ಅಂಬೇಡ್ಕರ್ ಲೇಬರ್ ಸ್ಕೀಮ್ ಇರಲೇಬೇಕು, ಜನರ ಬದುಕನ್ನ ತಲುಪಿಸುವ ಕನಿಷ್ಠ ಸೇವೆಗಳನ್ನಾದರೂ ಒದಗಿಸ್ತದೆ. ಆದ್ರೆ ನೇಪಾಳದಲ್ಲಿ ರೈತನಿಗೆ ಬೆಂಬಲ ಇಲ್ಲ, ಕಾರ್ಮಿಕನಿಗೆ ರಕ್ಷಣೆನೇ ಇಲ್ಲ, ವಿದ್ಯಾರ್ಥಿಗೆ ಉದ್ಯೋಗದ ಭವಿಷ್ಯನೇ ಇಲ್ಲ, ಭರವಸೆನೇ ಇಲ್ಲ. ಸರ್ಕಾರದ ನಿಲುವು ನಮ್ಮ ಪಾರ್ಟಿ ಸುರಕ್ಷಿತವಾಗಿರ್ಲಿ, ಜನರು ನೊಂದರು ನಮ್ಗೇನು, ಅವರ ಸತ್ರೆ ನಮ್ಗೇನು ಅಂತ ಯೋಚನೆ ಮಾಡುವಂತಹ ಸ್ಥಿತಿಗೆ ಬಂದಿದ್ರು. ಇದರಿಂದ ಯುವಕರು ಸರ್ಕಾರವನ್ನ ಪ್ರಶ್ನಿಸುತ್ತಿದ್ದಾರೆ, ನೀವು ಈ ದೇಶದವರೇನಾ ಅಥವಾ ವಿದೇಶಿ ಹಿತಾಸಕ್ತಿಯನ್ನ ಉಟ್ಕೊಂಡಂತಹ ಏಜೆಂಟ್ಗಳ ಅಂತ. ಈ ಹೋರಾಟದಲ್ಲಿ ಜನತೆ ತೋರಿಸುತ್ತಿರುವ ಏಕತೆ ಭಾರತದ ಸ್ವಾತಂತ್ರ್ಯ ಹೋರಾಟವನ್ನ ನೆನಪಿಸ್ತದೆ. ಆದ್ರೆ ವ್ಯತ್ಯಾಸ ಏನು ಅಂದ್ರೆ, ಭಾರತದಲ್ಲಿ ಗಾಂಧಿ, ನೆಹರು, ಭಗತ್ ಸಿಂಗ್ ಇಷ್ಟೊಂದು ಜನ, ಬಹಳಷ್ಟು ಜನ ಇದ್ರು. ನೇಪಾಳದಲ್ಲಿ ಜನತೆಯ ನಾಯಕತ್ವವಿಲ್ಲದೆ ಹೋರಾಡ್ತಾ ಇದ್ರು. ನೇಪಾಳದ ಬೀದಿಗಳಲ್ಲಿ ಈಗ ಹೊಸ ಘೋಷಣೆ ಕೂಗ್ತದೆ, ಸರ್ಕಾರ ಬೀಳಲಿ, ರಾಷ್ಟ್ರ ಉಳಿಯಲಿ ಅಂತ. ಇದು ಕೇವಲ ಕೋಪದ ಘೋಷಣೆ ಅಲ್ಲ, ಇದು ಹೊಸ ಪೀಳಿಗೆಯ ಜಾಗೃತಿ. ಕಾಲೇಜು ವಿದ್ಯಾರ್ಥಿಗಳು ಪುಸ್ತಕವನ್ನ ಬಿಟ್ಟು ಪ್ರತಿಭಟನೆಗೆ ಬಂದಿದ್ದಾರೆ. ರೈತರು ಹೊಲಗಳಲ್ಲಿ ಉಳುಮೆ ಮಾಡುವುದನ್ನು ಬಿಟ್ಟು ಬೀದಿಗಿಳಿದು ಧ್ವಜವನ್ನ ಹಿಡಿದಿದ್ದಾರೆ. ಉದ್ಯೋಗವಿಲ್ಲದೆ ನೊಂದುಕೊಂಡಂತಹ ಯುವಕರು ಇನ್ನು ಮೌನವಾಗಿದ್ದರೆ ನಮ್ಮ ಹಕ್ಕು ನಮ್ಮದೇ ಅನ್ನುವಂತಹ ವಿಚಾರವನ್ನ ಜೋರಾಗಿ ಕೂಗ್ತಾ ಇದ್ದಾರೆ. ಇಲ್ಲಿ ಒಂದು ದೊಡ್ಡ ತಾರತಮ್ಯವನ್ನ ಗೋಚರಿಸ್ತಾ ಇದೆ. ಭಾರತದ ಯುವಕರು ತಂತ್ರಜ್ಞಾನ, ಸ್ಮಾರ್ಟ್ ಆ್ಯಪ್, ವಿಜ್ಞಾನ ಕ್ಷೇತ್ರಗಳಲ್ಲಿ ವಿಶ್ವವನ್ನ ಆಕರ್ಷಿಸ್ತಾ ಇದ್ದಾರೆ, ವಿಶ್ವವನ್ನ ಆಕರ್ಷಣೆ ಮಾಡ್ತಾ ಇದ್ದಾರೆ. ಆದ್ರೆ ನೇಪಾಳದ ಯುವಕರು ತಮ್ಮ ಮೂಲಭೂತ ಹಕ್ಕಿಗಾಗಿ ಹೋರಾಡ್ತಾ ಇದ್ದಾರಲ್ಲ, ಇದು ಬಹಳಷ್ಟು ದುರಂತದ ವಿಷಯ ಅಂತ ಹೇಳ್ಬೋದು. ಜನರ ಬೇಡಿಕೆ ಬಹಳಷ್ಟು ಸರಳವಾಗಿದೆ. ನಮಗೆ ಸುಸಜ್ಜಿತ ಶಿಕ್ಷಣ ಕೊಡಿ, ನಮಗೆ ಆರೋಗ್ಯ ವ್ಯವಸ್ಥೆಯನ್ನ ಕೊಡಿ, ನಮಗೆ ಉದ್ಯೋಗ ಅವಕಾಶವನ್ನ ಕೊಡಿ, ನಮ್ಮ ಸಂಪತ್ತು ವಿದೇಶಿ ಏಜೆನ್ಸಿಗಳಿಗೆ ಮಾರಬೇಡಿ ಅಂತ. ಆದ್ರೆ ಸರ್ಕಾರದ ಉತ್ತರ ಮೌನ, ಅಥವಾ ನೀವು ಶಾಂತವಾಗಿರಿ, ನಾವು ನೋಡ್ತೇವೆ ಅನ್ನುವಂತಹ ಸುಳ್ಳು ಭರವಸೆ. ಇದೇ ಕಾರಣಕ್ಕೆ ಈ ಘೋಷಣೆ ಜನ ಮನಸ್ಸದಲ್ಲಿ ಬೆಂಕಿಯಂತೆ ಹೊತ್ತುಕೊಂಡಿದೆ. ಸರ್ಕಾರ ಬೀಳಲಿ, ರಾಷ್ಟ್ರ ಉಳಿಯಲಿ ಅಂತ ಸರ್ಕಾರವನ್ನ, ಸರ್ಕಾರದ ಮಂತ್ರಿಗಳನ್ನ ಹೀನಾಯಮಾನವಾಗಿ ರೋಡಿನಲ್ಲಿ ಹೊಡೆಯುವಂತಹ ಸ್ಥಿತಿಗೆ ತಂದಿಟ್ಟಿದೆ. ಜನತೆ ಈಗ ಹೇಳ್ತಾ ಇದ್ದಾರೆ, ನಾವು ಸರ್ಕಾರವನ್ನ ಉಳಿಸಲು ಜನ್ಮ ತಾಳಿಲ್ಲ, ನಾವು ದೇಶವನ್ನ ಉಳಿಸಲು ಹೋರಾಡ್ತಾ ಇದ್ದೇವೆ, ನಮ್ಮ ಜನ್ಮ ಸಿದ್ಧ ಹಕ್ಕು ನಮ್ಮ ನೇಪಾಳವನ್ನ ಉಳಿಸ್ಕೊಳ್ಬೇಕು ಅಂತ ವಿಚಾರ. ನೇಪಾಳದ ಬೀದಿಗಳಲ್ಲಿ ನಡೆಯುತ್ತಿರುವ ಈ ಹೋರಾಟ ಕೇವಲ ಒಂದು ದೇಶದ ವಿಷಯವಲ್ಲ, ಇದು ಭಾರತದ ದೊಡ್ಡ ಪಾಠ ಆಗಬೇಕು. ಭಾರತಕ್ಕೂ ಜನಸಂಖ್ಯೆ ಅಪಾರ ಇದೆ, ಸಮಸ್ಯೆಗಳು ಕೂಡ ಅನೇಕ ಇದೆ. ಆದರೂ ಇಲ್ಲಿ ಜನರ ಧ್ವನಿಗೆ ಪ್ರಜಾಪ್ರಭುತ್ವ ಮಾರ್ಗ ಇದೆ, ಮೀಡಿಯಾ ಇದೆ, ನ್ಯಾಯಾಂಗ ವ್ಯವಸ್ಥೆ ಇದೆ, ಚುನಾವಣೆ ಇದೆ. ಇದೆಲ್ಲ ಒಂದು ಸುರಕ್ಷವಾದಂತಹ ವಲಯ. ಆದರೆ ನೇಪಾಳದಲ್ಲಿ ಜನರ ಧ್ವನಿಯನ್ನ ಮುಚ್ಚಲು ಪ್ರಯತ್ನ ನಡೀತಾ ಇದೆ. ಆ್ಯಪ್ಗಳನ್ನ ನಿಷೇಧಿಸುವುದು, ಮೀಡಿಯಾಗಳನ್ನ ನಿಯಂತ್ರಿಸುವುದು, ವಿರೋಧಿಗಳನ್ನ ಜೈಲಿಗೆ ಹಾಕೋದು, ಇವೆಲ್ಲ ಡಿಕ್ಟೇಟರ್ಶಿಪ್ ಅನ್ನುತ್ತಾ ನಾವು ಕರಿಬೋದು ಅನ್ಸುತ್ತೆ. ಈ ಹೋರಾಟದಿಂದ ಭಾರತಕ್ಕೆ ಸಂದೇಶ ಏನ್ ಗೊತ್ತಾ? ಜನರ ಹಕ್ಕುಗಳು ಕಳೆದು ಹೋದ್ರೆ ಯಾವುದೇ ಅಭಿವೃದ್ಧಿ, ಯಾವುದೇ ಮೂಲಸೌಕರ್ಯ ಅದಕ್ಕೆ ಅರ್ಥನೇ ಇಲ್ಲ. ನೇಪಾಳದ ಹೋರಾಟ ನಮಗೆ ನೆನಪಿಸ್ತಾ ಇದೆ, freedom is oxygen of democracy. ಸ್ವತಂತ್ರ ಇಲ್ಲದ ಬದುಕು ಅಸಾಧ್ಯ.
ಹಾಗಾದ್ರೆ ಒಂದು ಪ್ರಶ್ನೆ, ನೇಪಾಳದ ಜನರ ಈ ಹೋರಾಟಕ್ಕೆ ಅಂತ್ಯ ಏನು? ಅವರು ಸರ್ಕಾರವನ್ನ ಬದಲಿಸ್ತಾರಾ ಅಥವಾ ಇನ್ನೂ ರಿಪ್ರೆಷನ್, ಒತ್ತಡವನ್ನ ಹೇರ್ತಾರ? ಹಿಂದಿನ ನೇಪಾಳ ಒಂದು ತಿರುವು ಮಟ್ಟದಲ್ಲಿ ನಿಂತಿದೆ. ಮುಂದಿನ ಹೆಜ್ಜೆ ಯಾವ ದಾರಿಗೆ ಹೋಗುತ್ತದೆ ಎಂಬುದು ದೇಶದ ಭವಿಷ್ಯವನ್ನ ನಿರ್ಧರಿಸಲಿದೆ. ಒಂದೇ ದಾರಿ, ಜನರ ಭಯ, ಜನರ ಆಕ್ರೋಶವನ್ನ ಸರ್ಕಾರ ಗಮನಿಸಿ 26 ಆ್ಯಪ್ಗಳನ್ನ ನಿಷೇಧ ಮಾಡಿದೆಯಲ್ಲ, ಅದನ್ನ ಹಿಂಪಡಿಬೇಕು. ಜನರ ಮಾತು ಕೇಳಿದ್ರೆ ನೇಪಾಳದಲ್ಲಿ ಹೊಸ ಪ್ರಜಾಪ್ರಭುತ್ವದ ಬೆಳಕು ಮೂಡಬಹುದು. ಮತ್ತೊಂದಿದೆ ದಾರಿ, ದಮನದ ಮಾರ್ಗ. ಸರ್ಕಾರ ಹಠ ಹಿಡಿದು ಮುಂದುವರಿಸಿದರೆ ಪ್ರತಿಭಟನೆ ಇನ್ನೂ ಕಠಿಣವಾಗಬಹುದು. ಆದರೆ ದಮನದಿಂದ ಜನರ ಧ್ವನಿ ಶಾಶ್ವತವಾಗಿ ಮೌನವಾಗಿರಿಸೋಕೆ ಆಗೋದಿಲ್ಲ. ಅದು ಇನ್ನಷ್ಟು ಬಲವಾಗಿ ಹೊರಹೊಮ್ಮುತ್ತವೆ. ಅದನ್ನ ಯಾರು ಮರಿಬೇಡಿ. ಇತಿಹಾಸವೇ ಸಾಕ್ಷಿ. ಭಾರತ ತುರ್ತು ಪರಿಸ್ಥಿತಿ ಅಂದ್ರೆ ಎಮರ್ಜೆನ್ಸಿ ಬಂದಾಗ ಜನರು ಸರ್ಕಾರವನ್ನೇ ಹೇಗೆ ಬದಲಾಯಿಸಿದ್ರು ನೋಡಿ. ಅದೇ ರೀತಿ ನೇಪಾಳದ ಜನರು ತಮ್ಮ ಭವಿಷ್ಯವನ್ನ ತಮ್ಮ ಕೈಯಲ್ಲಿ ಹಿಡಿದುಕೊಳ್ತಾರೆ. ಇಲ್ಲಿ ದೊಡ್ಡ ಪ್ರಶ್ನೆ ಏನು ಅಂತಂದ್ರೆ, ನೇಪಾಳ ಸರ್ಕಾರ ತನ್ನ ಜನರ ಜೊತೆಗೆ ನಿಲ್ಲುತ್ತಾ ಇಲ್ವ? ಉತ್ತರವನ್ನ ಇತಿಹಾಸವೇ ಹೇಳ್ತದೆ. ಜನರ ಧ್ವನಿ ಎಂದಿಗೂ ಸೋಲೋಕೆ ಸಾಧ್ಯನೇ ಇಲ್ಲ. ಈ ಹೋರಾಟ ಕೇವಲ ನೇಪಾಳದ್ದಲ್ಲ, ಇದು ಪ್ರತಿಯೊಬ್ಬ ಯುವಕರ ಹಕ್ಕು, ಸ್ವಾತಂತ್ರ್ಯ ಮತ್ತು ಭವಿಷ್ಯದ ಹೋರಾಟ. ನೇಪಾಳದ ಹಿಂದಿನ ಹೋರಾಟವನ್ನ ನೋಡಿದಾಗ ಭಾರತದ ಇತಿಹಾಸ ನಮ್ಮ ಕಣ್ಣೆದುರಿಗೆ ಕಾಣ್ತದೆ. ಜನರ ಧ್ವನಿ, ಜನರ ಶಕ್ತಿ, ಅದು ಯಾವ ಸರ್ಕಾರವೂ ಮೀರಿದಂಥದ್ದು, ಸರ್ಕಾರಕ್ಕೂ ಮೀರಿದ್ದದು. ಭಾರತ ನೇಪಾಳ ಸಂಬಂಧ ಅನಾದಿ ಕಾಲದಿಂದಲೂ ಆಳವಾದದ್ದು. ರಕ್ತ ಸಂಬಂಧ, ಸಂಸ್ಕೃತಿ, ಧರ್ಮ ಎಲ್ಲವೂ ಒಂದೇ. ನೇಪಾಳದ ನೋವು ಭಾರತಕ್ಕೂ ಕೂಡ ನೋವಾಗಬೇಕು. ನೇಪಾಳದ ಜಯ ಭಾರತಕ್ಕೂ ಸಂತೋಷವನ್ನ ಕೊಡಬೇಕು. ಆದ್ರಿಂದ ಭಾರತದಿಂದ ಒಂದು ಸ್ಪಷ್ಟ ಸಂದೇಶ ಕೊಡಬೇಕು. ನೀವು ಹೋರಾಡಿ, ನಿಮ್ಮ ಧ್ವನಿ ಎತ್ತಿ, ಅಧಿಕಾರಿಗಳು ಬದಲಾಗಬೇಕು, ಆದರೆ ರಾಷ್ಟ್ರದ ಭವಿಷ್ಯ ಜನರ ಕೈಯಲ್ಲೇ ಇದೆ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ಕೊಡಬೇಕು. ಈ ಹೋರಾಟದಿಂದ ನಾವು ಎಲ್ಲರೂ ಕಲಿಯಬೇಕಾದಂತಹ ಪಾಠ, ಸ್ವಾತಂತ್ರ್ಯವನ್ನ ಯಾವುದೇ ಕಾರಣಕ್ಕೂ ನಾವು ಕಾಪಾಡಲೇಬೇಕು. ಸರ್ಕಾರ ಜನರ ಸೇವಕರಾಗಿರ್ಬೇಕು, ಮಾಲೀಕರಂತೂ ಆಗಲೇ ಇರಬಾರ್ದು. ತಂತ್ರಜ್ಞಾನವನ್ನ ನಿಯಂತ್ರಿಸುವುದಲ್ಲ, ಅದನ್ನ ಜನರ ಹಿತಕ್ಕೆ ಹೇಗೆ ಬಳಸುವುದು ಅನ್ನೋದು ಸರ್ಕಾರದ ಕರ್ತವ್ಯ ಆಗಿರ್ಬೇಕು. ಈ ಕೊನೆಯಲ್ಲಿ ಒಂದೇ ಒಂದು ಮಾತನ್ನು ಹೇಳ್ತೀನಿ. ನೇಪಾಳದ ಹೋರಾಟ ಕೇವಲ ಇತಿಹಾಸದ ಒಂದು ಅಧ್ಯಾಯವಾಗಿರಬಾರದು. ಅದು ದಕ್ಷಿಣ ಏಷ್ಯಾದ ಎಲ್ಲ ದೇಶಗಳಿಗೆ ಪ್ರಜಾಪ್ರಭುತ್ವದ ಪಾಠ ಆಗಬೇಕು. ಜನರು ಹೇಳುತ್ತಿರುವ ಘೋಷಣೆ, ಸರ್ಕಾರ ಬೀಳಲಿ, ರಾಷ್ಟ್ರ ಉಳಿಯಲಿ. ಇದು ಕೇವಲ ನೇಪಾಳದ ಬೀದಿಗಳಲ್ಲ, ಇದು ಇಡೀ ವಿಶ್ವದ ಯುವಕರ ಮನಸ್ಸಿನಲ್ಲಿ ಮೊಳಗುತ್ತಾ ಇರುವಂತಹ ಧ್ವನಿ. ಇದು ನೇಪಾಳದ ಕತೆ. ನಾಳೆ ಭಾರತಕ್ಕೂ ಆಗಬಹುದು. ಆಗಬಾರದು ಅಂತಂದ್ರೆ ನಾವೇನ್ ಮಾಡ್ಬೇಕು ಗೊತ್ತಲ್ಲ. ಪ್ರಜಾಪ್ರಭುತ್ವ ದೇಶದಲ್ಲಿ ಪ್ರಜೆಗಳೇ ರಾಜರು, ಪ್ರಜೆಗಳೇ ಧೀರರು, ಪ್ರಜೆಗಳೇ ವೀರರು, ಅವರೇ ನಿಜವಾದ ಯೋಧರು ಅನ್ನುವಂತಹ ವಿಚಾರವನ್ನ ಹೇಳ್ತಾ ಇನ್ನಷ್ಟು ಹೆಚ್ಚಿನ ಸುದ್ದಿಗಳನ್ನ, ವಿಶ್ಲೇಷಣೆಗಳಿಗೆ ಈ ಚಾನೆಲ್ ಅನ್ನ ನೋಡ್ತಾ ಇರಿ. ಮತ್ತೆ ಸಿಗ್ತೇನೆ. ನಮಸ್ಕಾರ.